ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಕ್ಕಳಿಗೆ ಫೇವ್ರೇಟ್ ಆಗಿರುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಯಾವುದಪ್ಪ ಅಂದರೆ ಬ್ರೆಡ್ ಆಮ್ಲೆಟು. ನಾನಿಲ್ಲಿ ಮೊಟ್ಟೆ ಮತ್ತು ಬ್ರೆಡ್ಡನ್ನು ಬಳಸ್ಕೊಂಡು ರುಚಿಕರವಾಗಿರುವಂಥ ಬ್ರೆಡ್ ಆಮ್ಲೆಟ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಸಂಜೆ ಟೈಮ್ ಸ್ನ್ಯಾಕ್ಸ್ಗೂ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದಂತ ಒಂದು ರುಚಿಕರವಾಗಿರುವಂಥ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಇದನ್ನು ಮಾಡೋದಕ್ಕೆ ಬ್ರೆಡ್ಡು ಮತ್ತು ಮೊಟ್ಟೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 4 ಪೀಸ್ ಬ್ರೆಡ್ಗಳನ್ನ ತೊಗೊಂಡಿದ್ದೀನಿ, ಜೊತೆಗೆ 5 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ ಮತ್ತು ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಕಾಳುಮೆಣಸು, ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ಮೊದಲಿಗೆ ಮೊಟ್ಟೆಗಳನ್ನ ಒಡೆದು ಬಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 4 ಪೀಸ್ ಬ್ರೆಡ್ಗೆ 5 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ನೋಡಿ, ಈಗ ಮೊಟ್ಟೆನೆಲ್ಲ ಒಡೆದು ಪಾತ್ರೆಗೆ ಹಾಕೊಂಡ್ಮೇಲೆ ಜೊತೆಗೆ ಒಂದು ಅರ್ಧ ಸ್ಪೂನ್ನಷ್ಟು ಕಾಳುಮೆಣಸು ಪುಡಿ, ಅರ್ಧ ಸ್ಪೂನ್ನಷ್ಟು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ. ಆದಷ್ಟು ನಾವು ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟರ್ ಇದ್ದರೆ ಬೀಟರ್ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಮೊಟ್ಟೆನ ನಾವು ಈ ರೀತಿ ಬೀಟ್ ಮಾಡಿ ಆಮ್ಲೆಟ್ ಹಾಕೋದ್ರಿಂದ ತುಂಬ ಪ್ಲಫಿಯಾಗಿರುವಂಥ ರುಚಿಕರವಾಗಿರುವಂಥ ಆಮ್ಲೆಟು ರೆಡಿಯಾಗುತ್ತೆ. ನೋಡಿ, ಈಗ ನೀಟಾಗಿ ಒಂದು 2 ನಿಮಿಷ ಈ ರೀತಿ ಬೀಟ್ ಮಾಡ್ಕೊಳ್ಬೇಕು. ಬೀಟ್ ಮಾಡಾಗಿ ಈಗ ಇದನ್ನು ಮಿಕ್ಸ್ ಮಾಡಿ ನೋಡೋಣ. ನೋಡಿ, ಈಗ ಮೊಟ್ಟೆ ಮಿಶ್ರಣ ರೆಡಿಯಾಗಿದೆ. ಈಗ ಒಂದು ತವಾನ ಬಿಸಿಗಿಟ್ಟು ಬ್ರೆಡ್ಗಳನ್ನ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಬ್ರೆಡ್ ಪೀಸನ್ನು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾವು ಇದಕ್ಕೆ ಎಣ್ಣೆ ಅಥವಾ ಬೆಣ್ಣೆ ಆಗಲಿ ಹಾಕುವಂಥ ಅವಶ್ಯಕತೆ ಇಲ್ಲ. ಮೊದಲಿಗೆ ಬ್ರೆಡ್ಡನ್ನು ಈ ರೀತಿ ಬಿಸಿಯಾಗಿರುವಂಥ ತವಾದ ಮೇಲಿಟ್ಟು ಎರಡೂ ಕಡೆ ತಿರುವು ಹಾಕಿ ಒಳ್ಳೆ ಗೋಲ್ಡನ್ ಕಲರ್ ಅಂದರೆ ಲೈಟಾಗಿ ಗೋಲ್ಡನ್ ಕಲರ್ ಬರಬೇಕು. ಅದರ ಬ್ರೆಡ್ಡಲ್ಲಿರುವಂಥ ಹಸಿ ವಾಸನೆ ಹೋಗಬೇಕಷ್ಟೇ. ಅಷ್ಟು ಮಾತ್ರ ರೋಸ್ಟ್ ಮಾಡಿಕೊಂಡ್ರೆ ಬ್ರೆಡ್ ಆಮ್ಲೆಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಇದೇ ರೀತಿ ನಾನು 4 ಪೀಸ್ ಬ್ರೆಡ್ಗಳನ್ನು ಕೂಡ ಎರಡು ಕಡೆ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದೇ ತವಾಗೆನೆ ಸ್ವಲ್ಪ ಎಣ್ಣೆನ ಸವರಿ ಮೊಟ್ಟೆ ಮಿಶ್ರಣನ ಈ ರೀತಿ ಚಿಕ್ಕದಾಗಿ ಹಾಕೋಬೇಕು. ಅಂದರೆ ಬ್ರೆಡ್ ಯಾವ ಶೇಪಲ್ಲಿರುತ್ತೋ ಆ ಶೇಪಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದ್ರ ಮೇಲೆ ರೋಸ್ಟ್ ಮಾಡಿಟ್ಟಿರುವಂಥ ಬ್ರೆಡ್ ಪೀಸನ್ನು ಇಟ್ಟು ಸ್ವಲ್ಪ ಎಣ್ಣೆನ ಹಾಕಿ ನಿಧಾನವಾಗಿ ಬೇಯಿಸ್ಕೋಬೇಕು. ಒಂದು ಅರ್ಧದಷ್ಟು ಬೆಂದ ಮೇಲೆ ಮೇಲ್ಭಾಗಕ್ಕೂ ಕೂಡ ಇನ್ನೊಂದು ಸ್ವಲ್ಪ ಮೊಟ್ಟೆ ಮಿಶ್ರಣನ ಹರಡಬೇಕು. ಈ ರೀತಿ ಬ್ರೆಡ್ ಕವರ್ ಆಗೋ ರೀತಿಲಿ ಮೊಟ್ಟೆ ಮಿಶ್ರಣನ ಹಾಕೋಬೇಕು. ಈಗ ತಿರುವು ಹಾಕಿ ನಿಧಾನವಾಗಿ ಬೇಯಿಸ್ಕೋಬೇಕು. ಎರಡೂ ಕಡೆ ಒಳ್ಳೆ ಹೊಂಬಣ್ಣ ಬರೋ ರೀತಿಲಿ ಆಮ್ಲೆಟ್ ಚೆನ್ನಾಗಿ ಬೇಯೋ ರೀತಿಲಿ ಬೇಯಿಸ್ಕೋಬೇಕು. ತುಂಬ ಸಿಂಪಲಾಗಿ ಮಾಡ್ಕೋಬೋದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಎರಡೂ ಕಡೆ ಒಳ್ಳೆ ಕಲರ್ ಅಂದರೆ ಒಳ್ಳೆ ಗೋಲ್ಡನ್ ಕಲರ್ ಬರೋ ರೀತಿಲಿ ಬೇಯಿಸ್ಕೊಂಡಾದಮೇಲೆ ಇದನ್ನು ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ತವಾ ಮೇಲೆ ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಈ ರೀತಿ ಕಟ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ನಾನು ಇನ್ನೂ ಉಳಿದಂಥ ಬ್ರೆಡ್ ಪೀಸ್ಗಳನ್ನು ಕೂಡ ಬ್ರೆಡ್ ಆಮ್ಲೆಟ್ ಆಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ಆಮ್ಲೆಟ್ನ ಹಾಕಿ ನಂತರ ಬ್ರೆಡ್ ಪೀಸನ್ನು ಇಟ್ಟು ಒಂದು ಅರ್ಧದಷ್ಟು ಬೆಂದ ಮೇಲೆ ಉಳಿದಂಥ ಮೊಟ್ಟೆ ಮಿಶ್ರಣನ ಹಾಕಿ ತಿರುವು ಹಾಕಿ ಎರಡೂ ಕಡೆ ಒಳ್ಳೆ ಗೋಲ್ಡನ್ ಕಲರ್ ಬರೋ ರೀತಿಲಿ ಬೇಯಿಸ್ಕೋಬೇಕು. ನೋಡಿ, ಎರಡು ಕಡೆ ಈ ರೀತಿ ಒಳ್ಳೆ ಗೋಲ್ಡನ್ ಕಲರ್ ಬರೋ ರೀತಿಲಿ ಬೇಯಿಸ್ಕೊಂಡು ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಿಧಾನವಾಗಿ ಕಟ್ ಮಾಡಿದ್ರೆ ರುಚಿಕರವಾಗಿರುವಂಥ ಬ್ರೆಡ್ ಆಮ್ಲೆಟ್ಗಳು ರೆಡಿ ಆಯಿತು. ಸಂಜೆ ಟೈಮ್ ಸ್ನ್ಯಾಕ್ಸ್ಗಾದರೂ ಸರಿ, ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟಿಗಾದರೂ ಸರಿ, ತುಂಬ ರುಚಿಕರವಾಗಿರುವಂಥ ಒಳ್ಳೆ ಪ್ರೋಟೀನ್ಯುಕ್ತ ಬ್ರೆಡ್ ಆಮ್ಲೆಟು ರೆಡಿಯಾಗಿದೆ. ಡಯಟ್ ಮಾಡೋರು ಕೂಡ ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೆಟೊ ಕೆಚಪ್ ತುಂಬಾ ಒಳ್ಳೆ ಕಾಂಬಿನೇಷನು, ಮೈನಸ್ ಕೂಡ ಚೆನ್ನಾಗಿರುತ್ತೆ. ಅಂದರೆ ಟೊಮೆಟೊ ಕೆಚಪ್ಪು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುವಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಮನೆಯಲ್ಲಿ ಸಂಜೆ ಟೈಮು ಅಥವಾ ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟ್ಗೆ ಈ ರೀತಿ ಬ್ರೆಡ್ ಆಮ್ಲೆಟ್ನ ಮಾಡಿಕೊಂಡು ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.